ಹಲೋ ಗೈಸ್, ನಾನು ನಿಮ್ಗೆ ತಿಳ್ಕೊಡೋಕೆ ಬಂದಿದ್ದು ನೋಡಿ, ಎಲ್ಲರಿಗೂ ನಾ ಹೇಳೋ ಅಪ್ಲಿಕೇಶನಲ್ಲಿ ಬಂದ್ಬಿಟ್ಟು ಎಲ್ಲರಿಗೂ ಫ್ರೀಯಾಗಿ ಎಂಟುನೂರು ರೂಪಾಯಿ ಉಚಿತವಾಗಿ ಪಡೆದುಕೊಳ್ಳಬೋದು ನೋಡಿ. ಏನಿಲ್ಲ, ನಾ ಹೇಳೋ ಥರ ಮಾಡಿದರೆ ಆಯಿತು. ವಿತೌಟ್ ಇನ್ವೆಸ್ಟ್ಮೆಂಟ್ನಲ್ಲಿ ಬಂದ್ಬಿಟ್ರು ಎಲ್ಲರೂ ಫ್ರೀಯಾಗಿ ಎಂಟುನೂರು ರೂಪಾಯನ್ನು ಪಡೆದುಕೊಳ್ಳಬೋದು ನೋಡಿ. ಎಂಟುನೂರು ರೂಪಾಯಿ ಮತ್ತೆ ಹೆಂಗೆ ಡೈಲಿ ಏನಿಲ್ಲ ಅಂದ್ರೆ ಇನ್ನೂರಿಂದ ಮುನ್ನೂರು ರೂಪಾಯಿ ಈಸಿಯಾಗಿ ಅರ್ನಿಂಗ್ಸ್ ಮಾಡ್ಕೊಬೋದು ನೋಡಿ. ಆ ಅಪ್ಲಿಕೇಶನಲ್ಲಿ ಬಂದ್ಬಿಟ್ಟು ಆ ಅಪ್ಲಿಕೇಶನ್ ಯಾವುದು ಏನು ಎಂಬುದನ್ನು ಕಂಪ್ಲೀಟ್ ಮಾಹಿತಿ ಹೇಳ್ಕೊಡ್ತೀನಿ ನೋಡಿ. ಯಾರು ವಿಡಿಯೋ ಸ್ಕಿಪ್ ಮಾಡಬೇಡಿ. ಇನ್ನು ಯಾರ್ಯಾರೆಲ್ಲ ನನ್ನ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡೋದು ವಿಡಿಯೋ ನೋಡ್ತಾ ಇದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಬಾಜುಕಿರೋ ಬೆಲ್ ಬಟನ್ ಕ್ಲಿಕ್ ಮಾಡೋದು ಮರಿಬೇಡಿ. ಫಸ್ಟಿಗೆ ಬಂದ್ಬಿಟ್ಟು ನಾನು ಟೆಲಿಗ್ರಾಮ್ ಗ್ರೂಪಿಗೆ ಯಾರೆಲ್ಲ ಜಾಯ್ನ್ ಆಗಿಲ್ಲ ನೋಡಿ, ಡಿಸ್ಕ್ರಿಪ್ಷನ್ ಲಿಂಕ್ ಇರುತ್ತೆ, ಲಿಂಕ್ ಕ್ಲಿಕ್ ಮಾಡ್ಕೊಂಡು ಜಾಯ್ನ್ ಆಗಿ. ಹಾಗೆ App link ಸತ ಡಿಸ್ಕ್ರಿಪ್ಷನ್ ಕೊಟ್ಟಿರ್ತಾರೆ ನೋಡಿ, ಲಿಂಕ್ ಕ್ಲಿಕ್ ಮಾಡ್ಕೊಂಡು ಡೌನ್ಲೋಡ್ ಮಾಡ್ಕೊಳ್ಳಿ. ಅಪ್ಲಿಕೇಶನಲ್ಲಿ ಬಂದ್ಬಿಟ್ಟು ನೀವು ನೋಡಿ, ಫಸ್ಟಿಗೆ ಬಂದ್ಬಿಟ್ಟು ಇದರಲ್ಲಿ ಈ ಅಪ್ಲಿಕೇಶನ್ ಲಿಂಕ್ ಡಿಸ್ಕ್ರಿಪ್ಷನ್ ಕೊಟ್ಟಿರ್ತಾರೆ ನೋಡಿ, ಲಿಂಕ್ನಲ್ಲಿ ಬಂದ್ಬಿಟ್ಟು ನೀವು open ಮಾಡ್ಕೊಳ್ಳಿ. ಇಲ್ಲಿ ನೋಡಿ, ಕಾಯಿನ್ಸ್ ಮೂಲಕ ಅರ್ನಿಂಗ್ಸ್ ಆಗುತ್ತೆ ನೋಡಿ. ನೀವು ಇಲ್ಲಿ ಡೈಲಿ ಡೈಲಿ claim ಮಾಡ್ಬೋದು ಕಾಯಿನ್ಸ್ ಬಂದ್ಬಿಟ್ಟು. ಇಲ್ಲಿ ನೋಡಿ, ಇವತ್ತು ನೀವು ಎಂಟು ಸಾವಿರ, ನಾಳೆ ಇಪ್ಪತ್ತು ಸಾವಿರ, ನೆಕ್ಸ್ಟ್ ಎಂಟು ಸಾವಿರ, ನೆಕ್ಸ್ಟ್ ಎಂಟು ಸಾವಿರ, ಎಂಟು ಸಾವಿರ ಅಂತ ಹನ್ನೆರಡು ಸಾವಿರ ಈ ಥರ ಕಾಯಿನನ್ನು claim ಮಾಡ್ಬೋದು. ನೆಕ್ಸ್ಟ್ ತರ್ಟೀನ್ ಡೇಸ್ ಈ ಥರ ಮೂರು ಲಕ್ಷ ಈ ಥರ ಕಾಯಿನ್ ಅಂತ ನೀವು ಕಾಯಿನ್ ಅರ್ನಿಂಗ್ಸ್ ಮಾಡ್ಕೊಬೋದು ನೋಡಿ. ನೆಕ್ಸ್ಟ್ ನೋಡಿ, ಇಲ್ಲೇ ಇನ್ವೈಟ್ ಮಾಡಿದರೆ ನಿಮಗೆ ಐವತ್ತು ಸಾವಿರ ಕಾಯಿನ್ ಸಿಗುತ್ತೆ. ನೆಕ್ಸ್ಟ್ ನೀವು ಇಲ್ಲಿ ಬಂದ್ಬಿಟ್ಟು ನಾ ನಂದು ರೆಫರ್ ಇದು ಕೋಡ್ ತೋರಿಸ್ತೀನಿ ನೋಡಿ. ಈ ಕೋಡನ್ನು ಬಂದ್ಬಿಟ್ಟು ಇಲ್ಲಿ ಎಂಟರ್ ಮಾಡಿದರೆ ನಿಮಗೆ ಮೂರು ಸಾವಿರ ಕಾಯಿನ್ ಸಿಗುತ್ತೆ. ಅಂದರೆ ಕೊ ನಿಮಗೆ ತೋರಿಸ್ತೀನಿ ನೋಡಿ, ಅದನ್ನು ಬಂದ್ಬಿಟ್ಟು ಇಲ್ಲಿ ಎಂಟರ್ ಮಾಡ್ಕೊಳ್ಳಿ. ನಾ ಇಲ್ಲಾಂದರೆ ವಿಡಿಯೋದ ಮೇಲೆ ಶೋ ಮಾಡ್ತೀನಿ ನೋಡಿ. ಇದನ್ನು ನೀವು ಇಲ್ಲಿ ಎಂಟರ್ ಮಾಡಿದರೆ ನಿಮಗೆ ಮೂರು ಸಾವಿರ ಕಾಯಿನ್ ಸಿಗುತ್ತೆ ನೋಡಿ. ನೆಕ್ಸ್ಟ್ ನೋಡಿ, ಇಲ್ಲಿ ನೋಡಿ, ಇದನ್ನು ಮೊಬಿಕ್ವಿಕ್ ಅಪ್ಲಿಕೇಶನ್ ಇನ್ಸ್ಟಾಲ್ ಮಾಡಿದರೆ ನಿಮಗೆ ಒಂದು ಲಕ್ಷ ತೊಂಬತ್ತಾರು ಸಾವಿರ ಕಾಯಿನ್ ಸಿಗುತ್ತೆ ನೋಡಿ, ಒಂದು ಲಕ್ಷ ತೊಂಬತ್ತಾರು ಕಾಯಿನ್ಸ್. ನೆಕ್ಸ್ಟ್ ನೋಡಿ, ಗೆಟ್ ಆ್ಯಂಡ್ open application ಅಂತಿದೆ ನೋಡಿ. ಇದ್ರ ಸ್ಟೆಪ್ ಬಂದ್ಬಿಟ್ಟು ನೋಡ್ಕೊಳ್ಳಿ, ಒಂಬತ್ತು ಲಕ್ಷ ಇಪ್ಪತ್ತೆರಡು ಸಾವಿರ ಕಾಯಿನ್ ಸಿಗ್ತದೆ ನೋಡಿ, ಇಪ್ಪತ್ತೆರಡುವರೆ ಸಾವಿರ. ಇಲ್ಲಿ ನೋಡಿ, ಇದು ಪ್ಲೇ ಗಿಫ್ಟ್ ಮಾಡಿದರೆ ನಿಮಗೆ ಒಂದೊಂದೇ ಟಾಸ್ಕ್ ಕಂಪ್ಲೀಟ್ ಮಾಡಿದ್ರೆ ನೀವು ಹತ್ತು ಲಕ್ಷ ಕಾಯಿನ್ ಈಸಿಯಾಗಿ ಅರ್ನ್ ಮಾಡ್ಬೋದು. ನೆಕ್ಸ್ಟ್ ನೋಡಿ, ಇಲ್ಲಿನ ಅದಾವೆ ನೋಡಿ, ಹಲವಾರು ಕಾಯಿನ್ಸ್ ಇದೆ ನೋಡಿ, ಎಂಟು ಲಕ್ಷ ಕಾಯಿನ್ ಈ ಥರ ಕಾಯಿನ್ಸ್ ಇದೆ ನೋಡಿ, ಒಂದು ಲಕ್ಷ ಈ ಥರ ಕಾಯಿನ್ಸನ್ನು ಅರ್ನಿಂಗ್ಸ್ ಮಾಡೋದ್ರ ಮೂಲಕ ನೀವು ಈ ಅಪ್ಲಿಕೇಶನಲ್ಲಿ ಅರ್ನಿಂಗ್ಸ್ ಮಾಡ್ಕೋಬೋದು ನೋಡಿ. ವಾಚ್ ಆ್ಯಂಡ್ ಅರ್ನ್ ಅದು ಮಾಡಿದರೆ, ವೀಡಿಯೋ ನೋಡಿದರೆ ನಿಮಗೆ ಐನೂರು ಕಾಯಿನ್ಸ್ ಇದೆ ನೋಡಿ. ಈ ಅಪ್ಲಿಕೇಶನ್ ಇನ್ಸ್ಟಾಲ್ ಮಾಡಿದರೆ ಇಪ್ಪತ್ನಾಲ್ಕು ಸಾವಿರ ಕಾಯಿನ್. ಈ ಅಪ್ಲಿಕೇಶನ್ಲಿ ಈ ಅಪ್ಲಿಕೇಶನ್ ಬಗ್ಗೆ ಆಲ್ರೆಡಿ ರಿವ್ಯೂ ಮಾಡಿದ್ದೀನಿ ನೋಡಿ ನಾನು ಬಂದ್ಬಿಟ್ಟು. ಗೆಟ್ ಆ್ಯಂಡ್ open ಅಂತಿದೆ ನೋಡಿ, ಇದು ಅಪ್ಲಿಕೇಶನ್ ಚೆನ್ನಾಗಿದೆ. ಅಂದರೆ ಇದು ಎಸ್ ಎಮ್ ಎಸ್ ಸೆಂಡ್ ಮಾಡಿ ಇದರಲ್ಲಿ ಅಪ್ಲಿಕೇಶನಲ್ಲಿ ಅರ್ನಿಂಗ್ಸ್ ಮಾಡ್ಕೊಳೋದು. ನಿಮಗೆ ಎಂಟುನೂರು ರೂಪಾಯಿ ಫ್ರೀಯಾಗಿ ಸಿಗುತ್ತೆ ಅಂತ ಹೇಳಿ ನೋಡಿ. ಅಲ್ಲಿ ಇದು ಇಲ್ಲಿದೆ ನೋಡಿ. ಇದರಲ್ಲಿ ಬಂದ್ಬಿಟ್ಟು ನೀವು ಸ್ಪಿನ್ ಮಾಡಬೇಕಾಗುತ್ತೆ. ಸ್ಪಿನ್ ಮಾಡಿದರೆ ನಿಮಗೆ ಎಂಟುನೂರು ರೂಪಾಯಿ ಸಿಗುತ್ತೆ ನೋಡಿ ಉಚಿತವಾಗಿ. ಎಂಟುನೂರು ರೂಪಾಯಿ ಆದ ನಂತರ ನೋಡಿ, ಇದನ್ನು ನೈಂಟಿ ನೈನ್ ಪರ್ಸೆಂಟ್ ಇರುತ್ತೆ. ಅಂದರೆ ನೀವು ಒಂದು ರೆಫರಲ್ ಮಾಡ್ಕೊಂಡು ನೆಕ್ಸ್ಟ್ ಹಂಡ್ರೆಡ್ ಪರ್ಸೆಂಟ್ ಮಾಡ್ಕೊಂಡು ಇದನ್ನು ವಿತ್ಡ್ರಾಲ್ ತೊಗೊಬೋದು. ಏನಿಲ್ಲ ಅಂದರೂ ನೀವು ವಿತ್ಡ್ರಾಲ್ ತೊಗೊಬೋದು ನೋಡಿ, ಈಸಿಯಾಗಿ ಆಗುತ್ತೆ. ಎಂಟುನೂರು ರೂಪಾಯಿ ಬಂದ್ಬಿಟ್ಟು ಈಸಿಯಾಗಿ ಆಗುತ್ತೆ. ಅದನ್ನು ಆದ ಅಮೌಂಟನ್ನು ನಿಮ್ಮ ಬ್ಯಾಂಕ್ ಖಾತೆಗೆ ಡೈರೆಕ್ಟಾಗಿ ವಿತ್ಡ್ರಾಲ್ ತೊಗೊಬೋದು ನೋಡಿ. ಮತ್ತು ಬಂದ್ಬಿಟ್ಟು ಇಲ್ಲೇ ಕಾಯಿನ್ಸ್ ಎಲ್ಲ ಅರ್ನಿಂಗ್ಸ್ ಆಗ್ತಾ ಇರ್ತವೆ ನೋಡಿ. ಈ ಕಾಯಿನ್ಸ್ ಎಲ್ಲ ಕ್ಲೈಮ್ ಮಾಡಿದ್ರೆ ನೋಡಿ, ಕಾಯಿನ್ಸ್ ಬಂದ್ಬಿಟ್ಟು ಆ್ಯಡ್ ಆಗ್ತಾವೆ ನೋಡಿ ಈ ಥರ.
ನೆಕ್ಸ್ಟ್ ಆದ ಅಮೌಂಟನ್ನು ಬಂದುಬಿಟ್ಟು ನೋಡಿದ್ರಲ್ಲಿ ನೋಡಿ, ಐದು ರೂಪಾಯಿಂದ ವಿತ್ಡ್ರಾವಲ್ ತೊಗೋದು. ಬ್ಯಾಂಕ್ ಟ್ರಾನ್ಸ್ಫರ್ ಬಂದುಬಿಟ್ರೆ ಹತ್ತು ರೂಪಾಯಿ, ಇಪ್ಪತ್ತು ರೂಪಾಯಿ, ಐವತ್ತು ರೂಪಾಯಿ, ನೂರ ಐದು ರೂಪಾಯಿ, ಎರಡುನೂರು ರೂಪಾಯಿ, ನೋಡಿ ಐನೂರು ರೂಪಾಯಿ ಅಂತ ಈ ಅಪ್ಲಿಕೇಶನಲ್ಲಿ ವಿತ್ಡ್ರಾವಲ್ ತೊಗೋಬೋದು ನೋಡಿ. ಎಷ್ಟು ಕಾಯಿನ್ಸ್ ಅರ್ನಿಂಗ್ಸ್ ಮಾಡ್ತೀರಾ ಅಷ್ಟು ಅದ್ರ ಮೇಲೆ ನೀವು ಅರ್ನಿಂಗ್ಸ್ ತೊಗೊತ ಹೋಗ್ಬೋದು ನೋಡಿ ಈ ಅಪ್ಲಿಕೇಶನಲ್ಲಿ ಬಂದ್ಬಿಟ್ಟು. ನೆಕ್ಸ್ಟ್ ಬಂದ್ಬಿಟ್ಟು ಡೈಲಿ ಅರ್ನಿಂಗ್ಸ್ ಇರುತ್ತೆ, ಎಲ್ಲ ಇರುತ್ತೆ ನೋಡಿ. ಇಲ್ಲಿ ಬಿಗ್ ಪ್ರೈಸ್ನಲ್ಲಿ ಬಂದುಬಿಟ್ರೆ ನೀವು ಎಂಟುನೂರು ರೂಪಾಯಿನೂ ಉಚಿತವಾಗಿ ಎಲ್ಲರೂ ರೆಡೀಮ್ ತೊಗೋಬೋದು ನೋಡಿ. ಹಾಗೆ ಈ ಅಪ್ಲಿಕೇಶನ್ ಸತ ಅರ್ನ್ ಮಾಡ್ಕೊತ ನೀವು ಡೈಲಿ ಎತ್ತಿ ಡೈಲಿ ಏನಿಲ್ಲ ಅಂದರೆ ಇನ್ನೂರಿಂದ ಮುನ್ನೂರು ರೂಪಾಯಿ ಅರ್ನಿಂಗ್ಸ್ ಮಾಡ್ಕೊತ ಹೋಗ್ಬೋದು ನೋಡಿ. ಅಪ್ಲಿಕೇಶನ್ ಲಿಂಕ್ ಡಿಸ್ಕ್ರಿಪ್ಷನ್ ಕೊಟ್ಟಿರ್ತೀನಿ ನೋಡಿ, ಲಿಂಕ್ ಕ್ಲಿಕ್ ಮಾಡ್ಕೊಂಡು ಡೌನ್ಲೋಡ್ ಮಾಡ್ಕೊಳ್ಳಿ. ಹಾಗೆ ಅಪ್ಲಿಕೇಶನ್ ಚೆನ್ನಾಗಿದೆ, ಅಪ್ಲಿಕೇಶನ್ ಪ್ರೂಫ್ ಸಹ ಡೈಲಿ ವಿತ್ಡ್ರಾವಲ್ ಪ್ರೂಫ್ ಸಹ ಟೆಲಿಗ್ರಾಮ್ ಗ್ರೂಪ್ನ ಹಾಕಿರ್ತೀನಿ, ಹೋಗ್ಬಿಟ್ಟು ಚೆಕ್ ಮಾಡ್ಕೊಳ್ಳಿ ನೋಡಿ. ಎಲ್ಲರೂ ಈ ಅಪ್ಲಿಕೇಶನಲ್ಲಿ ಎಂಟುನೂರು ರೂಪಾಯಿ ಪಡೆದುಕೊಳ್ಳಿ ಅಂತ ಹೇಳ್ತೀನಿ ನೋಡಿ. ಇಲ್ಲಿ ನೋಡಿ ಕೆಳಗಡೆ ತೋರಿಸ್ತಾ ಇದ್ದಾರೆ ನೋಡಿ, ರಿಯಲ್ ಟೈಮ್ ಅಂತ ವಿತ್ಡ್ರಾವಲ್ ಅಂತ. ಇಷ್ಟು ಜನ ವಿತ್ಡ್ರಾವಲ್ ಮಾಡಿದ್ದಾರೆ ನೋಡಿ, ಎಂಟುನೂರು ರೂಪಾಯಿ ಎಂಟುನೂರು ರೂಪಾಯಿ ಅಂತ. ನೀವು ಈ ಅಪ್ಲಿಕೇಶನಲ್ಲಿ ವಿತ್ಡ್ರಾವಲ್ ಮಾಡ್ಕೊ ಅಂತ ಹೇಳ್ತೀನಿ ನೋಡಿ. ಹಾಗೆ ಮಾಹಿತಿ ಇಷ್ಟ ಆಗಿದ್ರೆ ವಿಡಿಯೋಕ್ಕೆ ಒಂದು ಲೈಕ್ ಮಾಡೋದು ಮರಿಬೇಡಿ.